ನಿಮಗೆಲ್ಲರಿಗೂ Tejas Science and Maths YouTube ಚಾನಲ್ಗೆ ಸ್ವಾಗತ. ಇಂದು ಈ ವಿಡಿಯೋದಲ್ಲಿ 5ನೇ ತರಗತಿ ಗಣಿತ ವಿಷಯದ ಭಾಗ 2, ಅದರಲ್ಲಿ ಮೊದಲನೇ ಅಧ್ಯಾಯ ಗುಣಾಕಾರ. ಇದರಲ್ಲಿ ಮೊದಲನೇ ಅಭ್ಯಾಸ ಇದು 1.1ರಲ್ಲಿ ಒಂದನೇ ಮುಖ್ಯ ಪ್ರಶ್ನೆಯಲ್ಲಿ ಒಂದನೇ ಉಪಪ್ರಶ್ನೆ 146 ಇಂಟು 173. ಮೂರು ಅಂಕಿಯ ಸಂಖ್ಯೆಯನ್ನು ಮೂರು ಅಂಕಿಯ ಸಂಖ್ಯೆಯಿಂದ ಗುಣಿಸುವುದು. ಮೂರು ಅಂಕಿಯವರಿ ಮೂರು ಅಂಕಿಯಿಂದ ಗುಣಿಸಬೇಕು. ಮೊದಲು ಈ ಒಂದನೇ ಅಂಕಿಯಿಂದ ಮೂರು ಅಂಕಿಗಳು ಗುಣಾಕಾರ ಮಾಡಬೇಕು. ಆ ನಂತರ ಪುನಃ ಈ ಎರಡನೇ ಅಂಕಿಯಿಂದ ಮತ್ತು ಈ ಮೂರು ಅಂಕಿಗಳು ಗುಣಾಕಾರ ಮಾಡಿ ಬರಬೇಕು. ಮತ್ತು ಮೂರನೇ ಅಂಕಿಯಿಂದ ಮೂರು ಅಂಕಿಗಳಿಗೆ ಏನು ಮಾಡಬೇಕು, ಗುಣಾಕಾರ ಮಾಡಿ ಆ ನಂತರ ಏನು ಮಾಡಬೇಕು, ಕೂಡಿಸ್ಬೇಕು. ಯಾವ ರೀತಿ ಅಂತಂದಾಗ ನೋಡ್ರಿ, 3 6 18, 18ಕ್ಕೆ 8 ಕೈಲೆ 1, 3 4 12, 12 1 13, 13ಕ್ಕೆ 3 ದಶಕ 1, 3 1 3, ಇದು ದಶಕ 1 ಸೇರಿಸಿದರೆ 4 ಆಗುತ್ತದೆ. ಈ ಒಂದು ಅಂಕಿಯಿಂದ ಮೂರು ಅಂಕಿಗಳ ಗುಣಾಕಾರ ಮುಗೀತು. ಮತ್ತು ಇದನ್ನು ಗುಣಾಕಾರ ಮಾಡಬೇಕು. ಆದ್ದರಿಂದ ಈ ಸ್ಥಾನವನ್ನು ಬಿಟ್ಟು, ಇದು ಮೊದಲನೇ ಸ್ಥಾನ ಬಿಟ್ಟು ಅದರ ಕೆಳಗಡೆ ಏನು ಮಾಡ್ಬೇಕಂತಂದ್ರೆ ಗುಣಾಕಾರವನ್ನು ಚಿಹ್ನೆ ಹಾಕಿ ಮತ್ತು ಎರಡನೇ ಸ್ಥಾನದಿಂದ ಪ್ರಾರಂಭ ಮಾಡಬೇಕು. 7 6 42, 42ಕ್ಕೆ 2 ಕೈಲೆ 4, 7 4 28, 28 4 32, 32ಕ್ಕೆ 2 ದಶಕ 3, 7 1 7 3 10. ಕೊನೆಯಲ್ಲಿ ಅಂಕಿಲ್ಲ, ಅದರಿಂದ ಸೇರಿಸಿ ಒಟ್ಟಾಗಿ ಬರಬೇಕು ಮಕ್ಕಳೇ. ಇದು ಎರಡು ಅಂಕಿಯಿಂದ ಈ ಮೂರು ಸಂಖ್ಯೆಗಳ ಮೂರು ಅಂಕಿಗಳ ಗುಣಾಕಾರವನ್ನು ಮುಗೀತು. ಇಲ್ಲಿ ಒಂದನೇ ಎರಡು ಅಂಕಿ ಆದ ನಂತರ ಏನು ಮಾಡಬೇಕು, ಎರಡು ಸ್ಥಾನಗಳಾದ ನಂತರ ಗುಣಾಕಾರ ಚಿಹ್ನೆಯನ್ನು ಹಾಕಬೇಕು. ಹಾಕಿದಾಗ ಇದು ಒಂದು ಅಂಕಿಯಿಂದ ಮೂರು ಅಂಕಿಗಳ ಗುಣಾಕಾರ ಮಾಡಬೇಕು. 1 6 6, 1 4 4, 1 3 1 1 1. ಇಲ್ಲಿ ಮೂರು ಅಂಕಿಯಿಂದ ಈ ಮೂರು ಅಂಕಿ ಗುಣಾಕಾರವನ್ನು ಮುಗೀತು. ಇಲ್ಲಿ ಏನು ಮಾಡ್ಬೇಕಂದ್ರೆ ಇವೆಲ್ಲ ಕೂಡಿಸ್ಕೋಬೇಕು. 8ರ ಕೆಳಗಡೆ ಏನಿಲ್ಲ ಅಂತ 8, 3 2 ಕೂಡ್ಸಾಗ 5, 5ರ ಕೆಳಗಡೆ ಏನಿಲ್ಲ ಅಂತ 5 ಹೆಂಗದ ಹಂಗು, 4 2 6, 6 6 12ಕ್ಕೆ 2 ದಶಕ 1, 1 0 1, 1ರಲ್ಲಿ 4 ಕೂಡ್ಸಾಗ 5, 1 1 2. ಒಂದನೇ ಉಪಪ್ರಶ್ನೆ 25,258.
ಎರಡನೇ ಉಪಪ್ರಶ್ನೆ 178 ಇಂಟು 146. ಮೂರು ಅಂಕಿಯ ಸಂಖ್ಯೆಯನ್ನು ಮೂರು ಅಂಕಿಯ ಸಂಖ್ಯೆಯಿಂದ ಗುಣಿಸುವುದು. ಇದರಿಂದ ಮೊದಲು ಈ ಒಂದು ಅಂಕಿಯಿಂದ ಮೂರು ಅಂಕಿಗಳನ್ನು ಗುಣಾಕಾರ ಮಾಡಬೇಕು. 2 ಎಂಟ್ಲೆ 16, 16ಕ್ಕೆ 6 ದಶಕ 1, 2 ಏಳೆ 14, 14 1 15, 15ಕ್ಕೆ 5 ದಶಕ 1, 2 1 2 1 3. ಇದು ಒಂದು ಅಂಕಿಯಿಂದ ಮೂರು ಅಂಕಿಗಳ ಗುಣಾಕಾರ ಆದ ನಂತರ ಎರಡನೇ ಅಂಕಿಯಿಂದ ಮೂರು ಅಂಕಿಗಳ ಯಥಾ ಪ್ರಕಾರ ಗುಣಾಕಾರ ಮಾಡಬೇಕು. ಆದ್ದರಿಂದ ಒಂದನೇ ಸ್ಥಾನವನ್ನು ಬಿಟ್ಟು ಎರಡನೇ ಸ್ಥಾನದಿಂದ ಪ್ರಾರಂಭ ಮಾಡಬೇಕು. 4 ಎಂಟ್ಲೆ 32, 32ಕ್ಕೆ 2 ದಶಕ 3, 4 ಏಳೆ 28, 3 31, 31ಕ್ಕೆ 1 ದಶಕ 3, 4 1 4 3 7. ಎರಡು ಅಂಕಿಯಿಂದ ಮೂರು ಅಂಕಿ ಗುಣಾಕಾರ ಮುಗೀತು. ಆದ್ದರಿಂದ ಎರಡು ಅಂಕಿಗಳ ಸ್ಥಾನವನ್ನು ಬಿಟ್ಟು ಮೂರನೇ ಅಂಕಿಯ ಸ್ಥಾನದಿಂದ ಪ್ರಾರಂಭ ಮಾಡಬೇಕು. 1 ಎಂಟ್ಲೆ 8, 1 ಏಳು 7, 1 ಒಂದಲೇ 1. ಈಗ ಮೂರು ಅಂಕಿಯಿಂದ ಮೂರು ಅಂಕಿಗಳ ಗುಣಾಕಾರ ಮುಗೀತು. ಈಗ ಏನು ಮಾಡ್ಬೇಕಂದ್ರೆ ಕೂಡಿಸ್ಬೇಕು. 6, 6ರ ಮೊದಲನೇ ಸ್ಥಾನ 6, 6 ಕೆಳಗಡೆ ಏನಿಲ್ಲ, 6 ಹೆಂಗದ ಹಂಗೆ ಬರಬೇಕು. ಎರಡನೇ ಸ್ಥಾನ 2, 2 5 ಕೂಡಿಸಲು 7, 3 1 4, 4 8 12, 12ಕ್ಕೆ 2 ದಶಕ 1, 1 7 8, 8 5 15, 15ಕ್ಕೆ 5 ದಶಕ 1, 1 1 2. ಇಲ್ಲಿಗೆ ಎರಡನೇ ಉಪಪ್ರಶ್ನೆ ಮುಗೀತು. ಈಗ ಮೂರನೇ ಉಪಪ್ರಶ್ನೆ 163 ಗುಣಿಲೆ 134. ಮೂರು ಅಂಕಿಯ ಸಂಖ್ಯೆಯನ್ನು ಮೂರು ಅಂಕಿಯ ಸಂಖ್ಯೆಯಿಂದ ಗುಣಿಸುವುದು. 4 ಮೂರಲೆ 12, 12ಕ್ಕೆ 2 ದಶಕ 1, 4 ಆರ್ಲೆ 24, 24 1 25, 25ಕ್ಕೆ 5 ದಶಕ 2, 4 ಒಂದಲೇ 4, ಈ ದಶಕ ಎರಡನ್ನು ಸೇರಿಸಿದಾಗ 6 ಆಗುತ್ತದೆ. ಆದ್ದರಿಂದ 652. ಒಂದು ಅಂಕಿಯಿಂದ ಮೂರು ಅಂಕಿಗಳ ಗುಣಾಕಾರವನ್ನು ಮುಗೀತು. ಈಗ ಎರಡನೇ ಅಂಕಿಯಿಂದ ಮೂರು ಅಂಕಿಗೆ ಗುಣಾಕಾರ ಮಾಡ್ಬೇಕಂತಂದಾಗ ಮತ್ತು ಒಂದು ಅಂಕಿಯನ್ನು ಬಿಟ್ಟು ಎರಡನೇ ಸ್ಥಾನದಿಂದ ಪ್ರಾರಂಭ ಮಾಡಬೇಕು. 2 3 ಮೂರಲೆ 9, 3 ಆರಲೆ 18 ದಶಕ 1, 3 ಒಂದಲೇ 3 ದಶಕ ಒಂದನ್ನು ಸೇರಿಸಿದಲ್ಲಿ 4 ಆಗುತ್ತದೆ. ಎರಡು ಅಂಕಿಗಳಿಂದ ಮೂರು ಅಂಕಿಗಳ ಸಂಖ್ಯೆಯ ಗುಣಾಕಾರವನ್ನು ಮುಗೀತು. ಈಗ ಮೂರನೇ ಅಂಕಿಯಿಂದ ಮತ್ತು ಮೂರು ಅಂಕಿಗಳಿಗೂ ಪುನಃ ಏನು ಮಾಡಬೇಕು, ಗುಣಿಸಬೇಕು. 1 ಮೂರಲೆ 3, 1 ಆರಲೆ 6, 1 ಒಂದಲೇ 1 ಅಂತ ಬರ್ಕೊಳ್ಬೇಕು. ಈಗ ಆಯ್ತು ಅಂತಂದ್ರೆ 2, 2 ಕೆಳಗಡೆ ಏನೂ ಇಲ್ಲ ಅಂತ 2 ಬರಬೇಕು. 5 9 ಸೇರಿಸಿದರೆ 14, 14ಕ್ಕೆ 4 ದಶಕ 1, 1 6 7, 7 8 15, 15 3 18, 18ಕ್ಕೆ 8 ದಶಕ 1, 1 4 5, 5 6 11, 11ಕ್ಕೆ 1 ದಶಕ 1, 1 1 2. ಅದರಿಂದ 163 ಗುಣಿಲೆ 134 ಗುಣಾಕಾರ ಮಾಡಿದಾಗ 21,842 ಬರುತ್ತದೆ.
ಈ ಒಂದು ಮುಖ್ಯ ಪ್ರಶ್ನೆಯಲ್ಲಿ ಬರ್ತಕ್ಕಂಥ ಎಲ್ಲ ಉಪಪ್ರಶ್ನೆಗಳು ಮೂರು ಅಂಕಿಯಿಂದ ಮೂರು ಅಂಕಿಯ ಸಂಖ್ಯೆಗಳನ್ನು ಗುಣಿಸುವುದು. ಎಲ್ಲ ಮೂರು ಅಂಕಿಯ ಸಂಖ್ಯೆಗಳಾಗಿರುವುದರಿಂದ ಗುಣಾಕಾರವನ್ನು ಮಾಡಬೇಕು. 183 ಗುಣಿಲೆ 208. ಈ ಒಂದು ಅಂಕಿಯಿಂದ ಮೂರು ಅಂಕಿಗಳ ಗುಣಾಕಾರ ಮಾಡಬೇಕು. 8 ಮೂರಲೆ 24ಕ್ಕೆ 4, ದಶಕ 2, 8 ಎಂಟ್ಲೆ 64, 2 66, 66ಕ್ಕೆ 6, ಕೈಲೆ 6, 8 ಒಂದಲೆ 8, 6 14, 14ಕ್ಕೆ 4. ಈಗ ಮುಂದ್ಗಡೆ ಸಂಖ್ಯೆ ಇಲ್ಲ, ಅಂಕಿ ಇಲ್ಲ, ಅದರಿಂದ ಒಟ್ಟಾಗಿ ಬರ್ದ್ಕೊಳ್ಬೇಕು. ಆದ್ದರಿಂದ ಒಂದು ಅಂಕಿಯಿಂದ ಮೂರು ಅಂಕಿಗಳ ಗುಣಾಕಾರ ಆಯಿತು. ಈಗ ಎರಡನೇ ಅಂಕಿಯಿಂದ ಗುಣಾಕಾರ ಮಾಡಬೇಕು. ಎರಡನೇ ಅಂಕಿಯಿಂದ ಗುಣಾಕಾರ ಮಾಡಬೇಕಂತ ಮೊದಲನೇ ಅಂಕಿಯ ಕೆಳಗಡೆ ಏನು ಮಾಡಬೇಕಂತ ಸೊನ್ನೆ, ಒಂದು ಅಂಕಿಯ ಕೆಳಗಡೆ ಗುಣಾಕಾರ ಚಿಹ್ನೆಯನ್ನು ಹಾಕಿ ಎರಡನೇ ಅಂಕಿಯ ಕೆಳಗಡೆ ಸ್ಥಾನದಿಂದ ಏನು ಮಾಡಬೇಕು? ಪ್ರಾರಂಭ ಮಾಡಬೇಕು. 0 ಮೂರಲೆ 0, 0 ಎಂಟ್ಲೆ 0, 0 ಒಂದಲೆ 0. ಎರಡು ಅಂಕಿಯಿಂದ ಮೂರು ಅಂಕಿಗಳ ಗುಣಾಕಾರ ಆಯಿತು. ಆದ್ದರಿಂದ ಎರಡು ಸ್ಥಾನಗಳನ್ನು ಬಿಟ್ಟು ಮೂರನೇ ಸ್ಥಾನದಿಂದ ಏನು ಮಾಡಬೇಕು? ಪ್ರಾರಂಭ ಮಾಡಬೇಕು. ಎರಡನೇ ಸ್ಥಾನದ ಕೆಳಗಡೆ ಗುಣಾಕಾರವನ್ನು ಹಾಕಿ 2 ಮೂರಲೆ 6, 2 ಎಂಟ್ಲೆ 16ಕ್ಕೆ 6, ದಶಕ 1, 2 ಒಂದಲೆ 2 1 3, 366 ಬಂತು. ಮೂರು ಅಂಕಿಗಳಿಂದ ಮೂರು ಅಂಕಿಯ ಸಂಖ್ಯೆಗೆ ಗುಣಾಕಾರ ಮುಗೀತು. ಇಲ್ಲಿ ಕೂಡಿಸ್ಬೇಕು. ನಾಲ್ಕರ ಕೆಳಗಡೆ ಏನಿಲ್ಲ 4, ಆರರ ಕೆಳಗಡೆ ಏನಿಲ್ಲ 6, 4 6 10, 10ಕ್ಕೆ 0, ದಶಕ 1, 1 1 2, ಸೊನ್ನೆಯನ್ನು ಕೂಡಿಸಿದಾಗ ಎರಡೇ ಬರುತ್ತದೆ ಮಕ್ಕಳೇ. ಮತ್ತು ಆರನ್ನು ಕೂಡಿಸಿದಾಗ 8, ಇದು 3 ಹೆಂಗದ 38,064. ಇದು ನಾಲ್ಕನೇ ಉಪಪ್ರಶ್ನೆ ಮುಗೀತು. ಐದನೇ ಉಪಪ್ರಶ್ನೆ 150 ಇಂಟು 107. ಈ ಮೂರು ಅಂಕಿಯ ಸಂಖ್ಯೆಗೆ ಮೂರು ಅಂಕಿಯ ಸಂಖ್ಯೆಯಿಂದ ಏನು ಮಾಡಬೇಕು? ಗುಣಿಸ್ಬೇಕು. ಈ 7 ಸೊನ್ನೆಲೆ 0, 7 ಐದಲೆ 35, 35ಕ್ಕೆ 5, ದಶಕ 3, 7 ಒಂದಲೆ 7, 3 10. ಮುಂದ್ಗಡೆ ಸಂಖ್ಯೆಗಳಿಲ್ಲ, ಆದರೆ ಇವು ಒಟ್ಟು ಸೇರಿಸಿ ಬರಬೇಕು 10. ಇಲ್ಲಿ ಒಂದನೇ ಅಂಕಿಯಿಂದ ಮೂರು ಅಂಕಿಯ ಸಂಖ್ಯೆಗಳು ಮುಗಿತು. ಎರಡನೇ ಅಂಕಿಯ ಸಂಖ್ಯೆಯನ್ನು ಮಾಡೋ ಎರಡನೇ ಅಂಕಿಯಿಂದ ಇವು ಮೂರಕ್ಕೆ ಗುಣಾಕಾರ ಮಾಡಬೇಕಂದ್ರೆ ಒಂದನೇ ಸ್ಥಾನ ಬಿಟ್ಟು ಎರಡನೇ ಸ್ಥಾನದಿಂದ ಪ್ರಾರಂಭ ಮಾಡಬೇಕು. 0 ಇಂಟು 0 0, 0 ಇಂಟು 5 0, 0 ಇಂಟು 1 0. ಎರಡು ಅಂಕಿಯ ಸಂಖ್ಯೆಯನ್ನು ಮುಗೀತು. ಈಗ ಮೂರನೇ ಅಂಕಿಯಿಂದ ಪ್ರಾರಂಭ ಮಾಡಬೇಕು. 1 0ಲೆ 0, 1 ಐದಲೆ 5, 1 ಒಂದಲೆ 1. ಇದನ್ನು ಕೂಡಿಸ್ಬೇಕು. ಈಗ 0 5 0 6 1, 16,050. ಈಗ ಆರನೇ ಉಪಪ್ರಶ್ನೆ 248 ಇಂಟು 212. 2 ಎಂಟ್ಲೆ 16ಕ್ಕೆ 6, ದಶಕ 1, 2 ನಾಲ್ಕಲೆ 8, 1 9, 2 ಎರಡಲೆ 4. ಒಂದನೇ ಅಂಕಿಯಿಂದ ಮೂರು ಅಂಕಿ ಸಂಖ್ಯೆಗಳ ಗುಣಾಕಾರ ಆಯಿತು. ಎರಡನೇ ಅಂಕಿಯಿಂದ ಮೂರು ಅಂಕಿಗಳ ಗುಣಾಕಾರ ಮಾಡಬೇಕಂದ್ರೆ ಮೊದಲನೇ ಸ್ಥಾನದ ಅಂಕಿಯನ್ನು ಬಿಟ್ಟು ಎರಡನೇ ಸ್ಥಾನದ ಅಂಕಿಯಿಂದ ಪ್ರಾರಂಭ ಮಾಡಬೇಕು.
ಒಂದು ಎಂಟಲೆ ಎಂಟು, ಒಂದು ನಾಲ್ಕಲೆ ನಾಲ್ಕು, ಒಂದು ಎರಡಲೆ ಎರಡು. ಅದೇ ಪ್ರಕಾರ ಮೂರನೇ ಅಂಕಿಯಿಂದ ಮಾಡಬೇಕು. ಎರಡು ಅಂಕಿಗಳನ್ನು ಬಿಟ್ಟು ಮೂರನೇ ಅಂಕಿಯಿಂದ ಪ್ರಾರಂಭ ಮಾಡಬೇಕು. ಎರಡು ಎಂಟ್ಲೆ 16, 16ಕ್ಕೆ ಆರು ದಶಕ ಒಂದು, ಎರಡು ನಾಲ್ಕಲೆ ಎಂಟು, ಒಂದು ಒಂಬತ್ತು, ಎರಡು ಎರಡಲೆ ನಾಲ್ಕು. ಈಗ ಮೂರೇ ಅಂಕಿಯಿಂದ ಮೂರು ಅಂಕಿ ಸಂಖ್ಯೆಗಳ ಗುಣಾಕಾರಣ ಮುಗೀತು. ಈಗ ಇದು ಒಟ್ಟಾಗಿ ಕೂಡಿಸ್ಬೇಕು. ಆರು, ಒಂಬತ್ತು ಎಂಟು 17ಕ್ಕೆ ಏಳು ದಶಕ ಒಂದು, ಒಂದು ನಾಲ್ಕು ಐದು, ಐದು ನಾಲ್ಕು ಒಂಬತ್ತು, ಒಂಬತ್ತು ಆರು 15, 15ಕ್ಕೆ ಐದು ದಶಕ ಒಂದು, ಒಂದು ಎರಡು ಮೂರು, ಮೂರು ಒಂಬತ್ತು 12, 12ಕ್ಕೆ ಎರಡು ದಶಕ ಒಂದು, ಒಂದು ನಾಲ್ಕು ಐದು, 52,576. ಆರನೇ ಉಪಪ್ರಶ್ನೆ ಮುಗೀತು. ಏಳನೇ ಉಪಪ್ರಶ್ನೆ 316 ಇಂಟು 100. ಸೊನ್ನೆ ಆರ್ಲೆ ಸೊನ್ನೆ, ಸೊನ್ನೆ ಒಂದ್ಲೆ ಸೊನ್ನೆ, ಸೊನ್ನೆ ಮೂರ್ಲೆ ಸೊನ್ನೆ. ಒಂದನೇ ಅಂಕಿಯಿಂದ ಮೂರು ಅಂಕಿ ಗುಣಾಕಾರ ಮುಗೀತು. ಎರಡನೇ ಅಂಕಿ ಗುಣಾಕಾರ ಮಾಡಬೇಕಂದ್ರೆ ಒಂದನೇ ಸ್ಥಾನ ಬಿಟ್ಟು ಎರಡನೇ ಸ್ಥಾನದಿಂದ ಪ್ರಾರಂಭ ಮಾಡಬೇಕು. ಸೊನ್ನೆ ಆರ್ಲೆ ಸೊನ್ನೆ, ಸೊನ್ನೆ ಒಂದ್ಲೆ ಸೊನ್ನೆ, ಸೊನ್ನೆ ಮೂರ್ಲೆ ಸೊನ್ನೆ. ಮೂರನೇ ಅಂಕಿಯಿಂದ ಮಾಡಬೇಕಂದ್ರೆ ಎರಡು ಅಂಕಿಗಳನ್ನು ಬಿಟ್ಟು ಮೂರನೇ ಸ್ಥಾನದಿಂದ ಪ್ರಾರಂಭ ಮಾಡಬೇಕು. ಒಂದು ಆರ್ಲೆ ಆರು, ಒಂದು ಒಂದ್ಲೆ ಒಂದು, ಒಂದು ಮೂರ್ಲೆ ಮೂರು. ಸೊನ್ನೆಯ ಕೆಳಗಡೆ ಏನಿಲ್ಲ ಅಂತ ಸೊನ್ನೆ, ಸೊನ್ನೆ ಕೆಳಗಡೆ ಸೊನ್ನೆಯನ್ನು ಸೊನ್ನೆ ಕೂಡಿಸಿದಾಗ ಸೊನ್ನೆ ಬರುತ್ತೆ. ಸೊನ್ನೆ ಕೆಳಗಡೆ ಏನಿಲ್ಲ ಸೊನ್ನೆ, ಸೊನ್ನೆಯಲ್ಲಿ ಸೊನ್ನೆ ಕೂಡಿಸಿದಾಗ ಸೊನ್ನೆ, ಸೊನ್ನೆಯಲ್ಲಿ ಆರು ಕೂಡಿಸಿದಾಗ ಆರು, ಸೊನ್ನೆಯಲ್ಲಿ ಒಂದು ಕೂಡಿಸಿದಾಗ ಒಂದು, ಇದು ಮೂರು, 31,600. ಅದೇ ರೀತಿ ಒಂದನೇ ಮುಖ್ಯ ಪ್ರಶ್ನೆ ಕೊನೆ ಪ್ರಶ್ನೆ ಉಪಪ್ರಶ್ನೆ 100 ಇಂಟು 523. ಮೂರು ಸೊನ್ನೆಲೆ ಸೊನ್ನೆ, ಮೂರು ಸೊನ್ನೆಲೆ ಸೊನ್ನೆ, ಮೂರು ಒಂದಲೆ ಮೂರು, ಎರಡು ಸೊನ್ನೆಲೆ ಸೊನ್ನೆ, ಎರಡು ಸೊನ್ನೆಲೆ ಸೊನ್ನೆ, ಎರಡು ಒಂದಲೆ ಎರಡು, ಐದು ಸೊನ್ನೆಲೆ ಸೊನ್ನೆ, ಐದು ಸೊನ್ನೆಲೆ ಸೊನ್ನೆ, ಐದು ಒಂದಲೆ ಐದು. ಇದು ಒಟ್ಟಾಗಿ ಕೂಡಿಸ್ಬೇಕು. ಸೊನ್ನೆ ಸೊನ್ನೆ, ಮೂರಲ್ಲಿ ಸೊನ್ನೆ ಕೂಡಿಸಾಗ ಮೂರು, ಮೂರರಲ್ಲಿ ಸೊನ್ನೆ ಕೂಡಿಸಾಗ ಮೂರು, ಎರಡರಲ್ಲಿ ಸೊನ್ನೆ ಕೂಡಿಸಾಗ ಎರಡು, ಐದು ಹೆಂಗದ. ಎಂಟನೇ ಉಪಪ್ರಶ್ನೆ ಮುಗೀತು ಮಕ್ಕಳೇ. ಮುಂದಿನ ವಿಡಿಯೋದಲ್ಲಿ ಎರಡನೇ ಮುಖ್ಯ ಪ್ರಶ್ನೆಯನ್ನು ಮಾಡೋಣ.